ಅಲ್ಲ ಮಾತಾಡೋದು ತಪ್ಪು ಯಾರ ಬಗ್ಗೆ ಯಾರು ಮಾತಾಡಿದ್ರು ತಪ್ಪೆ ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನು ಉಲ್ಲಂಘನೆ ಒಂಚೂರು ಆಗಬಾರದು ಅಂತ ಹೇಳಿ ತಿಳುವಳಿಕೆ ಕೊಡ್ತಿರ್ತೇನೆ ನಾನು ಬಟ್ ಯಾವ ಆಧಾರದ ಮೇಲೆ ಸ್ಟೇಷನ್ ಇತ್ತು ಕೂರಿಸಿದ್ರು ಸರ್ ಎಫ್ಐಆರ್ ಆಯ್ತಾ ಅದಕ್ಕೆ ತ್ರೀ ನಾಟ್ ಸೆವೆನ್ ಕೇಸ್ಗಳಲ್ಲಿ ತಿಂಗಳಗಿಟ್ಲೆ ಅರೆಸ್ಟ್ ಆಗಲ್ಲ ಪಿಟೀಷನ್ ಅಲ್ಲಿ ಬೆಳಗ್ಗೆ ಆರು ಗಂಟೆಗೆ ಹೋಗಿ ತಂದು ಪುರಸಭೆ ಸದಸ್ಯ ಆಯ್ತು ಈಗ ನನ್ನ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲಾ ವಿಡಿಯೋ ಕೊಟ್ಟೋಗ್ತೀನಿ ತಂದು ಕೂರಿಸ್ಬೇಕು ನೀವು ಅಲ್ಲ ಅಲ್ಲ ಈಗ ಅಲ್ಲ ಸರ್ ನಾವ್ ಹೇಳೋದು ಪೊಲೀಸರು ಚಂದ್ರ ಪರವಾಗಿರ್ಬೇಕ ಏನ್ ತೊಂದರೆ ಕೊಡಾಕಿರ್ಬೇಕು ಮತ್ತೆ ಅವ್ರನ್ನ ತಂದು ಕೂರಿಸಿದಂಗೆ ಇವ್ರನ್ನ ತಂದು ಕೂರಿಸಬೇಕಲ್ಲ ಹೆಂಗ ತಂದ್ರು ಮತ್ತೆ ಹೆಂಗ ಬಿಟ್ರು ಅಲ್ಲ ಈಗ ಏನ್ ಏನ್ ಡಿಸ್ಪೋಸ್ ಮಾಡಿದ್ರಿ ಅದನ್ನ ಆರು ಗಂಟೆಗೆ ತಂದು ಕೂರಿಸೋದಕ್ಕೆ ಏನ್ ಅಧಿಕಾರ ಕೊಟ್ಟಿದೆ ಕಾನೂನು ನಿಮ್ಗೆ ಸರ್ ಅವನ್ನ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದ್ದಾರೆ ಸರ್ ಸ್ಟೇಷನ್ ಅಲ್ಲಿ ಅವನ ಅವನ ಒಳಗೆ ತಂದು ಹೆಂಗ ಕೂರಿಸಿದ್ರು ಅಲ್ಲ ಪೊಲೀಸರು ಒಳಗೆ ತಂದ ಹೆಂಗ್ ಕೂರಿಸಿದ್ರು ಎನ್ಕ್ವೈರಿಗೆ ಕರೆಸಿದ್ರೆ ಈಗ ಪಿ ಎಸ್ ಐ ಬರ್ತಾರೆ ಹತ್ತುವರೆಗೆ ಆರು ಗಂಟೆಗೆ ತಂದು ಅಪರಾಧಿನ ಕೂರಿಸಿದಂಗೆ ಕೂರಿಸ್ತಾರೆ ಹೆಂಗ್ ಕೂರಿಸಿದ್ರು ಆಯ್ತು ಲಕ್ಷ್ಮಣ ಸೌದಿ ಅವ್ರ ಮನೆಗ್ ಕಳಿಸ್ತಾರೆ ಏನು ಏಜೆಂಟ್ ಇದು ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ ಸೌದಿ ಅವರಿಗೆ ಏಜೆಂಟ್ ಗಿರಿ ಆಗಿದ್ಯಾ ಹೆಂಗ್ ಕಳಿಸಿದ್ರು ಸರ್ ಇಲ್ಲಿಂದ ನನ್ಗಷ್ಟೇ ಹೇಳಿ ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ ಸ್ಟೇಷನ್ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ ಕೌನ್ಸಿಲರ್ನ ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆ ಕಳಿಸ್ತೀರಿ ನಾನು ಇಲ್ಲಿಗಲ್ ಒಂದ ಹೇಳಿದೀನಿ ಅಂದ್ರೆ ನೀವಾದ್ರೂ ಇಲ್ಲೇ ಹೇಳಬಹುದು ಅದಕ್ಕೆ ಸರ್ ನಾನು ಹೇಳೋದು ಇನ್ನು ಮುಂದೆ ಸರ್ ನಾನು ಬಹಳ ನೋಡಿದೀನಿ ಯಾವ್ದ್ರಲ್ಲಿ ಪಿಟಿಷನ್ ಇದೆ ಯಾರು ಪಿಟಿಷನ್ ಕೊಟ್ಟಿದ್ದಾರೆ ಪಿಟಿಷನ್ ತೋರಿಸಿದು ಎರಡನೇದು ಆರು ಗಂಟೆಯಿಂದ ಬರೋದಕ್ಕೆ ಹೇಳ್ಬೇಕು ನೀವು ಸ್ಟೇಷನ್ ಒಳಗಡೆ ಹಿಂಗ್ ಕೂರಿಸಿದ್ರಿ ಅವ್ನ ಬಿಡಿ ಸ್ನಾನ ಮಾಡಿ ಬರ್ತಾನೆ ಬಿಡಿ ಅಂತ ಹೇಳಿ ಸ್ವತಃ ನಾನ್ ಫೋನ್ ಮಾಡಿದ್ದೀನಿ ನಿಮ್ ಪಿ ಎಸ್ ಐಗೆ ನಾನು ಹೇಳಿದ್ನ ಇಲ್ರಿ ನಿಮ್ಗೆ ಸ್ನಾನ ಮಾಡಿ ಬರ್ತಾನೆ ಮೇನವ್ರು ಬಂದ್ರು ಕಳ್ಸಿ ಕೊಟ್ಟಿದ್ರು ಹೆಂಗ ಒಳಗ್ ಇಟ್ಟ್ರಿ ನೀವು ಅಂತ ಹೇಳೋದು ಮನೆಯ ಕಳ್ಸಿ ಕೊಟ್ಟಿವನ್ ಅಲ್ಲಪ್ಪ ಪಿಟಿಷನ್ ಎನ್ಕ್ವೈರಿ ಕರ್ಸಿತ್ತಾನೆ ನೀವು ಒಳಗೆ ಹಿಂಗಿಟ್ಟಿ ಒಳಗ್ ಹಿಂಗ್ ಕೂರಿಸಿದಿ ಅವ್ನೀಲ್ ಸರಿ ನೀನ್ ಅದನ್ನು ಹೇಳು ಇನ್ನೊಬ್ರ ಏಜೆಂಟ್ ಅಲ್ಲ ಅನ್ನೋದ ಹೇಳಬೇಕು ನಾ ಹೇಳ್ತೇನೆ ಸರ್ ಇದು ಸಾರ್ವಜನಿಕ ಅದು ನಿಮ್ಮ ಕೆಲಸ ಹೇಳಬೇಕು ಪಾ ನಿನ್ನ ಕೆಲಸ ಹೇಳಬೇಕು ಈ ಸ್ಟೇಷನ್ ಇಂದ ನೇರವಾಗಿ ಲಕ್ಷ್ಮಣ ಸೌದಿ ಮನೆಗೆ ಅವ್ರ ಮಗನಿಗೆ ಭೇಟಿ ಆಗ್ಬ ಅಂತ ಹೇಳಿ ಕಳಿಸ್ತಿ ಅಂದ್ರೆ ಏನದು ಯಾರಿಗೂ ಕಳಿಸಿಲ್ ಸರ್ ನಾವು ಯಾರು ಮಾತಾಡಿಲ್ ಸರ್ ಯಾರು ತಾಕತ್ತಿದ್ರೆ ತಾಕತ್ತಿದ್ರೆ ಹಂಗೆ ಮಾಡಬೇಕು ಒಳಗೆ ಬಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅಲ್ಲ ಅರ್ಥ ಆಯ್ತಾ ಒಳಗಡೆ ಕರೆದು ಏ ಅವ್ರಿಗೆ ಹೋಗಿ ಅಂತ ಹೇಳಿದ್ರೆ ಗುಲಾಮ ಅಂತಾರೆ ಮಾತಾಡಿದ್ ಸರ್ ಗುಲಾಮ ಅಂತಾರೆ ಏನಂತಾರೆ ಗುಲಾಮ ಅಂತಾರೆ ಬಂದಿದ್ರು ಅವ್ರೊಕೇಶನ್ ಅವ್ರು ಬಂದ ಗಿರೀಶ್ ಹುಷಾರ್ ಸರ್ ಏನಾರ ಏನಾರ ಆಯ್ತು ಅಂತ ಹೇಳಿದ್ರೆ ಇಂಪಾಲ್ಶಿಯಲ್ಲಿ ಇದೀರಿ ಸಿವಿಲ್ ಮ್ಯಾಟ್ರಲ್ಲಿ ಪೊಲೀಸರು ಇಂಟರ್ಫಿಯರ್ ಆಗೋದು ಇವ್ರದ್ದು ಎಷ್ಟು ದಿನ ತಗೊಂಡೆ ಪಟ್ ನೀವು ಏನ್ ಅರ್ಜಿ ವಿಲೇವಾರಿ ಮಾಡಕ್ಕೆ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು ನೀವು ಹಾಕಿರೋ ಯೂನಿಫಾರ್ಮ್ ಜನರ ತೆರಿಗೆ ಹಣ ಇವರೆಲ್ಲರ ತೆರಿಗೆ ಹಣ ಆ ಋಣದಲ್ಲಿ ನೀವು ಇರಬೇಕು ನೀವು ಕೂತಿರೋದು ಜನರ ಸೇವೆ ಮಾಡೋದಕ್ಕೆ ಅವಶ್ಯ ಪೊಲಿಟಿಷಿಯನ್ ಅನ್ನ ಗುಲಾಮ ಆಗೋದಕ್ಕೆ ಅಲ್ಲ ಎಸ್ ಏನು ಮಾಡ್ತೀರಿ ಕಾಯ್ದೆ ಪ್ರಕಾರ ಅಷ್ಟೇ ಮಾಡ್ಬೇಕು ಅವಶ್ಯ ಇನ್ನೊಬ್ಬರ ಪೊಲಿಟಿಕಲ್ ಏಜೆಂಟ್ ಆಗಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರೆ ಅವಶ್ಯಕತೆ ಅವಶ್ಯಕತೆ ಈಗ ಕಾಣ್ತಾ ಇದೆಯಲ್ಲ ಆರು ಗಂಟೆಗೆ ತಂದು ಕೂರಿಸ್ತಿ ಅಂತ ಹೇಳಿದ್ರೆ ಇನ್ನೊಬ್ಬರ ಏಜೆಂಟ್ ಆಗಿದ್ದೀರಿ ಅಂತ ಬಂದ್ರು ವಿಚಾರಣೆಗೆ ಹತ್ತು ಗಂಟೆಗೆ ಪಾ ನೋಟಿಸ್ ಕೊಡ್ಬೇಕು ನೀನು ಹೆಂಗ್ ಕರೆಸ್ತಿ ಪೊಲೀಸ್ ಹೋಗಿ ಅವ್ರ ಮನೆಯಿಂದ ಹೆಂಗ ತಂದ ನೀನ್ ಹೇಳ್ದೆ ತಂದ ಅವನು ಏ ಯಾವ್ರಿ ಅವ್ನು ಕರ್ಕೊಂಡು ಬಂದವನು ಕರ್ಸೌ ಕರ್ಸೋನಾ

ಸ್ಟೇಷನ್ ಸ್ಟೇಷನ್ ಅಲ್ಲಿ ಕೂತ್ರ ಎದ್ದು ಹೋಗಲ್ಲ ನಿಮ್ಮ ಸಸ್ಪೆಂಡ್ ಮಾಡ್ಬೋದು ಇನ್ನೊಬ್ರು ಎಂಜಲಿಗಾಗಿ ಕೆಲಸ ಮಾಡಬಾರದು ಜನತೆ ಋಣ ತಿಂತೀರಿ ಜನತೆ ಕೆಲಸ ಮಾಡಬೇಕು ಯೂನಿಫಾರ್ಮ್ ಹಾಕೊಂಡಿರೋದು ಜನತೆಗೆ ನ್ಯಾಯ ಕೊಡೋದಕ್ಕೆ ಒಬ್ಬನು ಗುಲಾಮ ಆಗಿ ಕೆಲಸ ಮಾಡೋದಕ್ಕಲ್ಲ ತಂದ್ರ ಒಳಗ್ ಕೂರಿಸಿದ್ರಿ ಅಂದ್ರ ಬಿಡಲ್ಲ ನಾ ನಿಮ್ಮನ್ನ ನೀವು ಹಾಕೊಂಡಿರೋ ಯೂನಿಫಾರ್ಮ್ ಬೇರೆಯವ್ರ ಋಣದಲ್ಲಿ ಅದು ಗೊತ್ತಿರ್ಲಿ ನಾನು ಯೂನಿಫಾರ್ಮ್ ಕೆಲಸ ಮಾಡಿ ಬಂದೀನಿ ಏನಪ್ಪಾ ನೀ ಹಾಕೊಂಡಿರೋ ವರದಿ ಐತಲ್ಲ ಇವರು ಭಿಕ್ಷೆ ಅದು ಜನತೆ ಭಿಕ್ಷೆಲ್ಲಿದ್ದೀರಿ ನಿಮಗೆ ಯೂನಿಫಾರ್ಮ್ ಕೊಟ್ಟಿದ್ದು ಇನ್ನೊಬ್ಬನ ಮೇಲೆ ದಬ್ಬಾಳಿಕೆ ಮಾಡುವಂತ ಅಲ್ಲ ಯಾವನಾರ ಯಾವನಾರ ಜನಸಾಮಾನ್ಯರಿಗೆ ತೊಂದರೆ ಕೊಟ್ರೆ ಪರಿಸ್ಥಿತಿ ನೆಟ್ಟಿರಲ್ಲ ನಿಮ್ದು ಒಟ್ಟು ಬಿಜೆಪಿ ಕಾರ್ಯಕರ್ತ ಅಂದ್ರೆ ಒಟ್ಟು ಸ್ಟೇಷನ್ ದಾಗ ಯಾರು ಸಮಸ್ಯೆ ಅವ್ರು ಏನ್ ಮಾಡ್ತಾರ ರವಿಚಂದ್ರ ಎಷ್ಟು ಸಾರಿ ಫೋನ್ ಮಾಡಿದ್ದೀನಿ ಸಿವಿಲ್ ಮ್ಯಾಟರ್ ಅಲ್ಲಿ ಅವನು ಕುಡಿಕಿ ಪಿ ಎಸ್ ಐ ನಾನು ಹೇಳ್ದಂಗೆ ಬಗೆ ಹರಿಸ್ಕೋ ಅಂತೇಳಿ ಅವನು ಹೇಳ್ತಾನೆ ಈತ ತಂದು ಒಳಗಡೆ ಕೂರಿಸ್ತಾನೆ ಪಿಟಿಷನ್ ಎನ್ಕ್ವೈರಿಗೆ ಒಳಗಡೆ ಹೆಂಗ ಕೂರಿಸಿದ ಆಯ್ತಾ ಅಧಿಕಾರ ಇದೆಯಾ ತಂದು ಕೂರಿಸೋದಕ್ಕೆ ನೋಟಿಸ್ ಎನ್ಕ್ವೈರಿ ಏ ಇನ್ಸ್ಪೆಕ್ಟರ್ ಪಿಟೀಷನ್ ಕೊಟ್ರೆ ಒಳಗೆ ತಂದು ಕೂರಿಸೋದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ಯಾ ಸರ್ಕಾರ ಎನ್ಕ್ವೈರಿ ಮಾಡಬಹುದಾ ಎನ್ಕ್ವೈರಿ ಮಾಡೋದಕ್ಕೆ ಒಳಗೆ ಹೆಂಗೆ ಕೂರಿಸಿದ್ರಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕಂತಿದ್ರಿ ಸರ್ ಟೋಟಲ್ಗೆ ನಾನು ಕೇಳೋದು ಎಫ್ಐಆರ್ ಆದ್ರೆ ಪ್ರೊಡ್ಯೂಸ್ ಮಾಡಬೇಕು ಐ ಆರ್ ಇದೆಯಾ ನಾವು ಪಿಟಿಷನ್ ಅಲ್ಲಿ ಡಿಟೆನ್ಷನ್ ಮಾಡೋದಕ್ಕೆ ನಿಮಗೆ ಅಧಿಕಾರ ಇದೆಯಾ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನಾವು ಪ್ರೊಡ್ಯೂಸ್ ಮಾಡಬೇಕು ಸರ್ ಕೋಟಿ ಸರ್ ಯಾವಾಗ ಮಾಡ್ತೀರಿ ಎಫ್ಐಆರ್ ಯಾವಾಗ ಹಂಗೇನೋ ಸರ್ ನಾವು ಕೋರಿಂಗ್ ಮಾಡಬಹುದು ಇನ್ಕ್ವೈರಿಮೆಂಟ್ ಅವರೇ ಎಫ್ಐಆರ್ ಇಂದಲೇ ಇನ್ಕ್ವೈರಿ ಆರೆಗಡೆ ಮಾಡ್ತೀರಾ ಸರ್ 6 ಆಯ್ತು ಯಾಕ್ ಬಿಟ್ರಿ ಈಗ ಯಾಕ್ ಬಿಟ್ರಿ ಹಾಗಿದ್ರೆ ಇಲ್ಲಿಂದ ಅವ್ರ ಪೇರೆಂಟ್ಸ್ ಬಂದು ಬಿಡ್ಸ್ಕೊಂಡು ಹೋಗ್ತಾರೆ ಸರ್ ಅದಕ್ಕೆ ಒಳಗೆ ಹೆಂಗೆ ಕೂರಿಸಿದ್ರೆ ಡಿಟನ್ಷನ್ ಮಾಡಿ ಹಂಗಾ ಸರ್ ಅವರ ಮಾಡ್ತೀರಿ ನೀವು ಎನ್ಕ್ವೈರಿ ಇಂದವರಿಗೆ ನಿಮಗೆ ಅಧಿಕಾರ ಇದೆ ಅನ್ರಿ ಹಾ ಎನ್ಕ್ವೈರಿ ಮಾಡಬೇಕು ಎನ್ಕ್ವೈರಿ ಮಾಡಬಹುದು ಅಧಿಕಾರ ಇದೆಯಾ ಆರು ಗಂಟೆಯಿಂದ ಎನ್ಕ್ವೈರಿ ಕರೆಸಬಹುದು ಎನ್ಕ್ವೈರಿ ಕರೆಸಿದಾಗ ಸ್ವತಂತ್ರ ಆತ ಎನ್ಕ್ವೈರಿ ಬಾ ಅಂತ ಹೇಳಬೇಕು ಸರ್ ಎನ್ಕ್ವೈರಿಗೆ ತರ್ತೀನಿ ಅಂತ ಹೇಳಿ ಪೊಲೀಸರ ಮೂಲಕ ತಂದು ಒಳಗೆ ಕೂರಿಸೋದಕ್ಕೆ ನಿಮಗೆ ಅಧಿಕಾರ ಇದೆಯಾ ಎನ್ಕ್ವೈರಿಗೆ ತಂದ್ರೆ ಅಧಿಕಾರ ಇದೆಯಾ ಎನ್ಕ್ವೈರಿ ಮಾಡಬಹುದು ಸರ್ ನಾವು ಎನ್ಕ್ವೈರಿ ಮಾಡ್ಬಹುದಪ್ಪ ಅದನ್ನ ಯಾರು ಬೇಡ ಅಂತಾರೆ ಎನ್ಕ್ವೈರಿ ತಂದವನಿಗೆ ಡಿಟೆನ್ಶನ್ ಮಾಡೋದಕ್ಕೆ ನಿಮ್ಗೆ ಒಪ್ಕೊಳ್ತಾ ಇದಾರೆ ಇನ್ಸ್ಪೆಕ್ಟರ್ ಕೂರಿಸಿದ್ದು ನಾವು ಹೌದು ಅಂತೇಳಿ ಒಗ್ಗೊಳ್ತಾ ಇದ್ದಾರೆ ವಿಚಾರಣೆಗೆ ಒಳಗ್ ಕೂರಿಸಿದ್ರಾ ನೀವು ವಿಚಾರಣೆಗೆ ಒಳಗ್ ಕೂರಿಸಿದ್ರಾ ನೀವು ಹೌದಾ ತಡ್ರಿ ತಡ್ರಿ ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದೀನಿ ನಾನು ನೀವು ಒಳಗ್ ಕೂರಿಸಿದ್ ಹೌದಾ ಒಳಗೂ ನಾವು ಸೆಲ್ ಹಾಕಿಲ್ಲ ಇದರ ಮೇಲೆ ಡಿಜಿ ಕ್ರಮ ತಗೊಳ್ಬೇಕು ಇವನೇ ಒಪ್ಕೊಂಡಿದ್ದಾನೆ ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರಿಸಿದೀವಿ ಅಂತೇಳಿ ಕಾನೂನು ಇದೆಯಾ ಎನ್ಕ್ವೈರಿ ಮಾಡಕ್ ತಂದ್ರನ್ನ ಒಳಗ್ ಕೂರಿಸೋದಕ್ಕೆ ಕಾನೂನು ಇದೆಯಾ ಟೇಕ್ ವೆರಿ ಸೀರಿಯಸ್ ಆಕ್ಷನ್ ಅಗೇನ್ಸ್ಟ್ ಪೊಲೀಸ್ ಆಫೀಸರ್ ಹೂ ಇಸ್ ರೆಸ್ಪಾನ್ಸಿಬಲ್ ನಾನು ಡಿಜಿಗೆ ಎಸ್ ಪಿ ಗೆ ಒತ್ತಾಯ ಮಾಡ್ತಾನೆ ನಿಮ್ಮ ಎನ್ಕ್ವೈರಿಗೆ ಬೇರೆ ಬೇಕಾಗಿಲ್ಲ ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ನಾವು ಎನ್ಕ್ವೈರಿ ತಂದ್ರು ಒಳಗ್ ಕೂರಿಸ್ತೀವಿ ಅಂತ ಯಾವ ಆಧಾರದ ಮೇಲೆ ಕೂರಿಸ್ತಾರೆ ಇವರು ನಿಮಗೆ ಅಧಿಕಾರ ಇಲ್ಲ ತಿಳ್ಕೊಳ್ಳಿ ಕಾನೂನು ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ ಎನ್ಕ್ವೈರಿ ತಂದಾಗ ಒಳಗೆ ಕೂರಿಸೋದಕ್ಕೆ ಅಧಿಕಾರ ಇಲ್ಲ ಎನ್ಕ್ವೈರಿಗೆ ಇದೇ ಟೈಮಿಗೆ ಬರಬೇಕು ಅಂತ ಬದ್ದ ಮಾಡೋದಕ್ಕೆ ನಿಮ್ ಕಸ್ಟಡಿಯಲ್ಲಿ ಇದ್ದ ಎನ್ಕ್ವೈರಿ ಬಿಡಕ್ಕೆ ಬಡಿಯಪ್ಪ ಸರ್ ನೀವು ಪ್ರಶ್ನೆ ತಗೊಂಡ್ರಿ ಅಂತನಾಡ್ ಲೀಡ್ ಪ್ಲೀಡ್ ಗಿಲ್ಟಿ ಇವ್ರದೇ ಅವ್ರ ಮನೆಯವ್ರ ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ ಅಂದ್ರೆ ಎಫ್ ಐ ಆರ್ ಇಲ್ಲದೆ ಇವರು ಒಳಗ್ ಕೂಡಿದ್ದಾರೆ ಅಂತ ಹೇಳಿ ಒತ್ಕೊಂಡಿದ್ದಾರೆ ಸೊ ಎಸ್ ಪಿ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಕು ಆಮೇಲೆ ಇಲ್ಲಿಂದ ಬೇರೆಯವ್ರ ಬೇರೆಯವರ ಮನೆಗೆ ಆಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇದ್ದೀನಿ. ಅವರು ತಪ್ಪು ಮಾಡ್ದಕ್ಕೆ ನಾವು ವಿಚಾರಣೆ ಮಾಡಿದ್ವಿ ಅಷ್ಟೇ ಸರ್ ನಾವು. ತಪ್ಪು ನೀನೇ ಹೆಂಗೇ ಕನ್ಕ್ಲೂಷನ್ ಗೆ ಬರ್ತೀಯಾ ಬಾ ಹೆಂಗೇ ಆಗಲ್ಲ ನಿಯಮ ಉಲ್ಲಂಘನೆ ಮಾಡಿದ್ದು ಅದು ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಕಡೆ ಯಾವದು? ಯಾವುದು ಒಳ್ಳೆ ಕುರ್ಸಿದ್ರಲ್ಲ ನಾವು. ಈಗ ತಾವುಗಳು ಅದು ಕುರ್ಸಿದ್ರಲ್ಲ. ಅದು ಉಲ್ಲಂಘನೆ. ಯಾವುದು ಉಲ್ಲಂಘನೆ ಇರ ಅದು ಉಲ್ಲಂಘನೆ ಮಾಡಿ ಈ ಮಾಡ್ಬಾರದು ಅಂತ ಹೇಳಿ ಹೇಳೋದು. ಟ್ವೆಂಟಿ ಫೋರ್ ಅವರ್ಸ್ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ನಮ್ಮ ಉಲ್ಲಂಘನೆ ಅಂತ. ಹೇಳಿದ್ದ ತಲೆ ಹೋಗ್ತಾ ಇದ್ಯಾ ಎಫ್ಐಆರ್ ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಪ್ಪ ಪಿಟೀಷನ್ ಗೆ ಏ ತಿಳ್ಕೊ ಇಲ್ಲೇ ಯೂನಿಫಾರ್ಮ್ ಹಾಕೊಂಡಿದ್ದೀರಿ ಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ತಂದಾಗ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ ನಿಮಗ್ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಟ್ರೈನಿಂಗ್ ಗೆ ಹೋಗಿ ಕೆಪಿಎಗೆ ಇನ್ನೊಂದ್ಸರಿ ಹೋಗಿ ಟ್ರೈನಿಂಗ್ ತಿಳ್ಕೊ ಎನ್ಕ್ವೈರಿಗೆ ತಂದಾಗ ಡಿಟೆನ್ಷನ್ ಮಾಡಿತ್ತು ತಪ್ಪು ಅದನ್ನ ರಮೀ ದೇಶ ಮಾಡಿದೆ ಸರ್ ಮಾಡಿದೀರಿ ಮಾಡಿದೆ ಆರು ಗಂಟೆಯಿಂದ ಜನತೆಯ ಪರವಾಗಿ ಕೆಲಸ ಮಾಡಬೇಕು ಅಷ್ಟೇ ಮಾಡ್ತೀವಿ ಇನ್ನೊಬ್ಬರ ಏಜೆಂಟ್ ಆಗಿ ಕೆಲಸ ನಮ್ಮ ಕಾರ್ಯಕರ್ತರ ಮೇಲೆ ಇದಾಯ್ತು ಅಂದ್ರೆ ಹಿಂಗೆ ಬರಬೇಕು ನಾನು ಬೆಂಗಳೂರಲ್ಲಿದ್ದೆ ಅಂದ್ರೆ ನಾನು ಅಲ್ಲಿ ಜಿ ಆಫೀಸಿಗೆ ಹೋಗ್ತೀನಿ ನೀವಿಲ್ಲಿ ಇಲ್ಲಿ ಬಂದ್ ನಿಲ್ಬೇಕು ಇವರೆಲ್ಲ ಇರುವಂತದ್ದು ನಮ್ಮ ರಕ್ಷಣೆ ಮಾಡಲಿಕ್ಕೆ ಇವರಿಗೆ ಹೆದರಿ ಪೊಲೀಸರಿಗೆ ಹೆದರಿ ಇರಬೇಕಾದ ಅವಶ್ಯಕತೆ ಇಲ್ಲ ಕಾನೂನಿಗೆ ಹೆದರಬೇಕು ನಮ್ಮ ಕಾರ್ಯಕರ್ತ ಒಂದೂ ತಪ್ಪು ಮಾಡತಕ್ಕಂತಲ್ಲ ಕಾನೂನಿಗೆ ನಾವು ಗೌರವ ಕೊಡಬೇಕು ಇವರು ಅಧಿಕಾರ ದುರ್ಬಳಕೆ ಮಾಡ್ಕೊಂಡ್ರು ಅಂದ್ರೆ ಇವ್ರಿ ಕಿವಿನೂ ಹಿಡಿದು ಹೇಳಬೇಕು ನಿಮಗೆ ಜನತೆಯ ತೆರಿಗೆಯಿಂದ ಪೇಮೆಂಟ್ ಕೊಡ್ತೀವಿ ವೇತನ ಕೊಡ್ತೀವಿ ನಿನಗೆ ಕಾನೂನು ಚೌಕಟ್ಟು ಬರೆದುಕೊಟ್ಟಿದ್ದೀವಿ ಚೌಕಟ್ಟು ಉಲ್ಲಂಘನೆ ಮಾಡಿದ್ರೆ ನಿನ್ನ ವಿರುದ್ಧನೂ ನಾವು ಒತ್ತಾಯ ಮಾಡ್ತೀವಿ ಅನ್ನೋದು ನಿಮಗೆ ಗೊತ್ತಿರಲಿ